ನಾನಿವತ್ತು ಹರಿಹರ ತಾಲೂಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಂಶಿಪುರ ಅಂತ ಹೇಳಿ ಅಲ್ಲಿ ಶಾಲೆ ಬಂದಿದ್ದೀನಿ. See, this is a nice atmosphere. School ತುಂಬ ಚೆನ್ನಾಗಿ ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಇಲ್ಲಿ. ನೋಡೋಣ ಬನ್ನಿ. ಇಲ್ಲಿ ಒಂದರಿಂದ ಮೂರನೇ ತರಗತಿ ಮಕ್ಕಳು ಏನೋ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ. Let us see this. ಇಲ್ಲಿ ಬೋರ್ಡ್ ಮೇಲೆ ಬರೆದಿದ್ದಾರೆ ಏನು, ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತ ಹೇಳಿ. ನೀವು ನೋಡ್ತಾ ಇರ್ಬೋದು, 2024-25ನೇ ಸಾಲಿನಲ್ಲಿ ಈ ವರ್ಷ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತ ಈ ವರ್ಷ ಇಲಾಖೆ ಆಚರಣೆ ಮಾಡ್ತಾ ಇದೆ. ಇದಕ್ಕೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ, ಸಾಮ್ಯತೆ ಮತ್ತು ವ್ಯತ್ಯಾಸ ಏನಿದೆ ಅನ್ನೋದನ್ನು ಬೋರ್ಡ್ ಮೇಲೆ ಶಿಕ್ಷಕರು ಬರೆದಿದ್ದಾರೆ. ನೀವು ನೋಡ್ತಿರ್ಬೋದು. ಇದು ಗಣಿತ, ರೇಖಾಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಈವೆಂಟು. ಇದನ್ನು ಒಂದನೇ ತರಗತಿ ಮಕ್ಕಳು ಇಲ್ಲಿ ಮಾಡ್ತಾ ಇದ್ದಾರೆ ಆ್ಯಕ್ಟಿವಿಟಿ. ಸೊ ಇಲ್ಲಿ ಸರ್ಕಲ್ಲು. ಏನು ಕಂದ ನಿನ್ನ ಹೆಸರು?
ತೇಜಸ್ವಿನಿ.
ಹಾಂ?
ತೇಜಸ್ವಿನಿ.
ತೇಜಸ್ವಿನಿ, ಏನು ಮಾಡ್ತಾ ಇದೀಯಾ?
ಆಟ ಆಡ್ತಾ.
ಆಟ ಆಡ್ತಾ ಇದೀಯಾ? ಏನು ಆಟ ಆಡ್ತಾ ಇದೀಯಾ?
ಪಿಲ್ಲಿ.
ಆ?
ಪಿಲ್ಲಿ.
ಬಿಲ್ಲಿ ಆಟ ಆಡ್ತಾ ಇದೀಯಾ? ಇದೆಲ್ಲ ಜೋಡಿಸಿದೆಯಲ್ಲ, ಇದೆಲ್ಲ ಏನಿದು?
ವೃತ್ತ.
ವೃತ್ತ. Very good, excellent. ಹಾಂ, ಹೇಳ್ಕಂದ ನೀನು, ಏನು ನಿನ್ನ ಹೆಸರು?
ಧನುಶ್ರೀ.
ಧನುಶ್ರೀ, ಏನು ಮಾಡ್ತಾ ಇದೀಯಾ?
ಜೋಡ್ಸಕ.
ಜೋಡಿಸ್ತಾ ಇದೆಯಾ? ಇದೇನು ಜೋಡಿಸಿದ್ಯಾ ನೀನು?
ಬಾಕ್ಸ್.
ಬಾಕ್ಸ್ ಜೋಡಿಸಿದ್ಯಾ? ಓಕೆ. ನೀನು, ನಿನ್ನ ಹೆಸರು ಏನು? ಏನು ಪುಟ್ಟ?
ಪೂವಿಕಾ.
ಹಾಂ, ನೀನೇನು ಮಾಡ್ತಾ ಇದೀಯಾ?
ಬಾಕ್ಸ್.
ಬಾಕ್ಸ್ ಜೋಡಿಸ್ತಾ ಇದೀಯಾ? ನೀವೇನು ಮಾಡ್ತಾ ಇದ್ದೀರಿ? ಹಾಂ, ಹೇಳಿ, ಏನು ನಿಮ್ಮ ಹೆಸರು?
ಗೌತಮಿ.
ಗೌತಮಿ, ಏನು ಮಾಡ್ತಾ ಇದ್ದೀರಿ? ಇದೇನಿದು? ಯಾವ ಆಕೃತಿ ಜೋಡಿಸ್ತಾ ಇದ್ದೀರಿ? ಹಾಂ?
ಚೌಕ.
ಚೌಕ ಅದು. ಇದು ಯಾವುದು? ಇದು ತ್ರಿಭುಜ. Okay, right. ಈಗ ಇಲ್ಲಿ ಶಿಕ್ಷಕರು, ಸರ್, ಇಲ್ಲಿ ಏನು ಮಾಡ್ತಾ ಇದ್ದೀರಿ ಸರ್? ಹೇಳಿ ಸರ್. ಸ್ಥಾನ ಬೆಲೆ ಪರಿಚಯ ಮಾಡ್ತಾ ಇದ್ದೀರಾ? ನಿಮ್ಮ ಹೆಸರು ಹೇಳಿ.
ಗದಿಗೇಶಪ್ಪ ಚಪ್ಪರದಳ್ಳಿ.
ಗದಿಗೇಶಪ್ಪ, ಹೇಳಿ. ಮಾಡಿಸೋದೇನು ಆಕ್ಟಿವಿಟಿ? ಹಾಂ.
ಇದು ಮಣೆಕಟ್ಟಿನಲ್ಲಿ ಸ್ಥಾನ ಬೆಲೆಗಳನ್ನು ಗೊತ್ತೇ ನಿಮಗೆ. ಇದು ಯಾವ ಸ್ಥಾನ?
ಬಿಡಿ ಸ್ಥಾನ.
ಆಮೇಲೆ?
ಹತ್ತರ ಸ್ಥಾನ.
ಆಮೇಲೆ?
ನೂರು ಸ್ಥಾನ.
ಆಮೇಲೆ?
ಸಾವಿರ ಸ್ಥಾನ.
ಆಮೇಲೆ?
10,000.
10,000, ದಶ ಸಾವಿರ ಅಂತೇವೆ. ಈಗ ನಾವು ಆ ಸ್ಥಾನದಲ್ಲಿ ಮಣಿಗಳನ್ನು ಹಾಕ್ತೀನಿ. ಯಾವ ಸ್ಥಾನದಲ್ಲಿ ಯಾವ ಮಣಿ ಹಾಕಿದ್ರೆ ಅದರ ಬೆಲೆ ಹೇಳಬೇಕು ಜೊತೆಗೆ. ಇದು ಯಾವ ಸ್ಥಾನದಲ್ಲಿ ಹಾಕಿದ್ದೀನಿ?
ಬಿಡಿ ಸ್ಥಾನ.
ಅದರ ಬೆಲೆ ಎಷ್ಟು?
1.
ಈಗ ಯಾವ ಸ್ಥಾನದಾಗ ಹಾಕಿದ್ದೀನಿ?
ಹತ್ತರ ಸ್ಥಾನ.
ಅದರ ಬೆಲೆ?
10.
ಈಗ ಮತ್ತೊಂದು ಹಾಕಿದೆ ಅಲ್ಲಿ ಹತ್ತರ ಸ್ಥಾನದಾಗ. ಈಗ ಅದರ ಬೆಲೆ ಎಷ್ಟು?
20. 20.
ಅದರಲ್ಲಿ ಎರಡು ಹತ್ತುಗಳಿದಾವೆ, ಹೌದಾ? ಹತ್ತರ ಸ್ಥಾನದಲ್ಲಿ ಎರಡು ಹತ್ತುಗಳಿಂದ ಅದರ ಬೆಲೆ 20. ಇದು ಒಂದು ಸೇರಿಸಿದ್ರೆ 21.
21.
ಈಗ ಯಾವ ಸ್ಥಾನದಲ್ಲಿ ಹಾಕಿದ್ದೀನಿ ನಾನು?
ನೂರು
ನೂರ ಸ್ಥಾನದಲ್ಲಿ ಎಷ್ಟನ್ನು ಹಾಕಿದ್ದೀನಿ?
1.
ಅದರ ಬೆಲೆ ಎಷ್ಟು?
100.
ಈಗ ಇದ್ರ ಬೆಲೆ ಎಷ್ಟು?
200.
200 ಆಯ್ತು.
ಈಗ ಅದು ಸೇರಿಸ್ಕೊಂಡು ಹೇಳಿ ಎಲ್ಲರೂ ನೋಡೋಣ.
ಈಗ ಈ 200, ಇದೆಷ್ಟು?
20.
ಇದೆಷ್ಟು?
1.
ಎಷ್ಟು ಎಷ್ಟು?
ಟೋಟಲ್ ಮಾಡಿ ಹೇಳ್ರಿ.
221.
221.
221. ಎಕ್ಸೆಲ್ ಬರ್ಕಲ್ರಿ 221.
This is the nice concept. ಹಾಂ ಮೇಡಮ್, ಹೇಳಿ, ಇದೇನು ಮಾಡ್ತಾ ಇದ್ದೀರಾ ಹೇಳಿ ಮೇಡಮ್, ಏನು ಇದ್ರ ಬಗ್ಗೆ ಹೇಳಿ, ಏನು ಮಾಡ್ತಾ ಇದ್ದೀರಾ ಮಕ್ಕಳು?
ಸರ್, ಫ್ಲಾಶ್ ಕಾರ್ಡ್ಸ್ ಇರ್ತಾವು.
ಓಕೆ
ಈ ಫ್ಲಾಶ್ ಕಾರ್ಡ್ಸ್ ಅಲ್ಲಿ ಮಕ್ಕಳಿಗೆ ತರಕಾರಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಪಕ್ಷಿಗಳನ್ನ ಅವರೇ ಆಯ್ಕೆ ಮಾಡಿಕೊಂಡು ತೆಗೆದಿಟ್ಟು ಅದ್ರ ಗುರುತಿಸ್ತಾರೆ ಪ್ರಾಣಿ ಪಕ್ಷಿಗಳನ್ನ.
ಓಕೆ ಓಕೆ
ಬೇರೆ ಬೇರೆ.
ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ವರ್ಗೀಕರಣ.
ರೈಟ್.
ವರ್ಗೀಕರಣ.
ವರ್ಗೀಕರಣ ಸರ್, ಪ್ರಾಣಿ ಪಕ್ಷಿಗಳ
ವರ್ಗೀಕರಣ.
ಪ್ರಾಣಿ ಮತ್ತು ಪಕ್ಷಿಗಳ ವರ್ಗೀಕರಣ
ವರ್ಗೀಕರಣ ಸರ್.
ಆಮೇಲೆ ತರಕಾರಿಗಳಿರ್ಬೋದು, ಫ್ರೂಟ್ಸ್, ವೆಜಿಟೇಬಲ್ಸ್.
ಚಾರ್ಟನ್ನು ಮಾಡ್ತಾ ಇದ್ದಾರೆ, ಡಿಫ್ರೆನ್ಶಿಯೇಟ್ ಮಾಡ್ತಾ ಇದ್ದಾರಾ?
ಹ್ಞೂ ಸರ್.
Very good. Madam, ನೀವು ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನೀವು ಈ ಶಾಲೆ ಹೆಡ್ ಮಾಸ್ಟರ್ ಅಲ್ವಾ?
ಹ್ಞೂ ಸರ್.
ಹೇಳಿ.
ನನ್ನ ಹೆಸರು ಎನ್ ಸಾವಿತ್ರಮ್ಮ ಅಂತ, ಮುಖ್ಯೋಪಾಧ್ಯಾಯರು ನಾನು ಸರ್.
ಓಕೆ ಓಕೆ.
ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಸಿಪುರ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಾ? ವಿದ್ಯಾರ್ಥಿಗಳ ಚಟುವಟಿಕೆ ಮೂಲಕ ಕಲಿತಾ ಇದ್ದಾರಲ್ಲ, ಇದು ಈ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ ಸರ್, ತುಂಬ ಚೆನ್ನಾಗ ನಮ್ಮ ಹಿರಿಯ ಶಿಕ್ಷಕರಾದ ಚಪ್ಪರದಳ್ಳಿ ಸರ್ ಅವರು ಬಹಳ ಚಟುವಟಿಕೆ ಮುಖಾಂತರ ಮಕ್ಕಳನ್ನ ಕಲಿಕೆ ತುಂಬ ಚೆನ್ನಾಗಿ ಮಾಡ್ತಿದಾರೆ ಸರ್ ನಮ್ಮ ಶಾಲೆಯಲ್ಲಿ ಅವರು.
Okay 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 ರೈಟ್.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲ, ಇದು ಚಟುವಟಿಕೆ ಆಧಾರಿತ ಕಲಿಕೆ ಇರೋದ್ರಿಂದ ಈ ಕಲಿಕೆಗೂ ಅಥವಾ ಮತ್ತೆ ಮ್ಯಾನ್ಯುವಲ್ ಆಗಿ ಓದೋದು ಬರೆಯೋದು ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಅಂತ ಅನಿಸುತ್ತೆ ನಿಮಗೆ?
ಹ್ಞೂ ಸರ್. ಇಲ್ಲ ಸರ್, ಅಂದ್ರೆ ಸರ ಮಕ್ಕಳಿಗೆ ಓದಕ್ಕಂತೂ ಇದು ಚಟುವಟಿಕೆ ಮುಖಾಂತರನು ಮಾಡಿದ್ರೆ ಮಕ್ಕಳು
ಹೇಳಿ.
ಚಿತ್ರಗಳ ಮುಖಾಂತರ ವಸ್ತುಗಳ ಪರಿಚಯವನ್ನು ಮಕ್ಕಳು ಬೇಗ ಮಾಡ್ಕೊಳ್ತಾರೆ ಸರ್.
ಕಲಿಕೆ ತುಂಬ ಚೆನ್ನಾಗಿ ಪರಿಚಯ ಮಾಡಿಸ್ಬೋದು ಸರ್, ಮಾಡ್ಕೊಳ್ತಾರೆ ಸರ್.
ಮಾಡ್ಕೊಳತ್ತೆ. ನಾವು ಬಾಯಲ್ಲಿ ಹುಲಿ ಅನ್ನೋದಕ್ಕಿಂತ ಅವರಿಗೆ ಆ ಚಿತ್ರವನ್ನು ಕೊಟ್ಬಿಟ್ರೆ ಬೇಗ ಫೈಂಡ್ ಔಟ್ ಮಾಡ್ತಾರೆ.
ಓಕೆ, ತೋರಿಸಿ ಹೇಳಿದ್ರೆ ಫೈಂಡ್ ಔಟ್ ಮಾಡ್ತಾರೆ.
ಅದರಲ್ಲಿ ನಾವು ಸಸ್ಯಾಹಾರಿ ಪ್ರಾಣಿಗಳು ಯಾವ ಅಂತ ಹೇಳ್ಬೋದು, ಮಾಂಸಾಹಾರಿ ಪ್ರಾಣಿಗಳಂತ ಯಾವ ಹೇಳ್ಬೋದು.
ಸರಿ, ಪ್ರಾಣ.
ಮಕ್ಕಳಿಗೆ ವಸ್ತುಗಳ ವರ್ಗೀಕರಣ, ಪಕ್ಷಿಗಳು ಬೇರೆ ಆಗ್ತವೆ,
ವರ್ಗೀಕರಣ
ಓಕೆ,
ತರಕಾರಿಗಳು ಬೇರೆ ಆಗ್ತವೆ, ಹಣ್ಣುಗಳು ಬೇರೆ ಆಗ್ತವೆ. ಹಿಂಗೆ ಚಿತ್ರಗಳನ್ನು ನೋಡೋದ್ರ ಮುಖಾಂತರ ಮಕ್ಕಳ ಒಂದು ಕಲಿಕೆ ಉತ್ತಮವಾಗುತ್ತೆ, ಮಕ್ಕಳಿಗೆ ನೆನಪಿನ ಶಕ್ತಿ ಜಾಸ್ತಿ ಇರುತ್ತೆ, ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ. ಅಂದರೆ ಚಟುವಟಿಕೆ ಆಧಾರಿತ ಕಲಿಕೆ
ಹ್ಞೂ ಸರ್,
ಚಟುವಟಿಕೆ ಆಧಾರಿತ ಶಿಕ್ಷಣ ಮಕ್ಕಳು ಉತ್ತಮವಾದ ಉದಾಹರಣೆ
ಮಕ್ಕಳ ಕಲಿಕೆಗೆ ಅತ್ಯಂತ ಉತ್ತಮವಾದಂಥ ಒಂದು ವಿಧಾನ ಅಂತ ನೀವು ಹೇಳ್ತಾರೆ.
ವಿಧಾನ ಅಂತ ಹೇಳ್ಬೋದು.
Okay, yes sir, thank you, thank you so much.
Okay.